Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬಜೆಟ್ನಲ್ಲಿ ನೀವೇನಾದರೂ ಒಂದು ಒಳ್ಳೆ ಕ್ಯಾಮ್ರಾ ಇರ್ತಕ್ಕಂಥ ಮೊಬೈಲ್ ಫೋನ್ ತೊಗೋಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರ, ಇವತ್ತು Motorola Edge fifty Fusion mobile phone launch ಆಗ್ತಾ ಇರುವಂಥದ್ದು. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನೀವು ಆರಾಮಾಗಿ ಈ ಫೋನ್ನ ಫ್ಲಿಪ್ಕಾರ್ಟ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಮಾಡೋಕ್ಕಿಂತ ಮೊದಲು ಈ ಮೊಬೈಲ್ ಫೋನಲ್ಲಿ ಏನೆಲ್ಲ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ, ಏನು ಫೀಚರ್ ಇದೆ, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಮೊಬೈಲ್ ಫೋನ್ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಹೇಳೋದಾದ್ರೆ, ಮೊಟೊರೊಲಾ ಮೊಬೈಲ್ ಫೋನ್ಗಳು ನಿಮ್ಗೆ ಗೊತ್ತಿರುತ್ತೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಬಜೆಟ್ನ ನಾವು ಫೋನ್ ತೊಗೋತೀವಿ ಅಂತಂದರೆ ಒಂದು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಮೊಬೈಲ್ ಫೋನ್ ನಾವು ಕೈಲಿ ಹಿಡ್ಕೊಂಡಾಗ ಖಂಡಿತವಾಗ್ಲೂ ಒಂದು ಪ್ರೀಮಿಯಂ ಫೋನ್ ಹಿಡ್ಕೊಂಡಿವಿ ಅನ್ನೋ ಫೀಲ್ ನಮ್ಗೆ ಬರುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಒಂದಿಷ್ಟು ವೀಡಿಯೋಸ್ಗಳನ್ನ ನಿಮಗೆ ಇಲ್ಲಿ ಶೋ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆಯ ಲುಕ್ ಮತ್ತು ಡಿಸೈನ್ ಒಂದಿಗೆ ಫೋನ್ ಬರ್ತಾ ಇರುವಂಥದ್ದು. ಇನ್ನು ಈ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನಮಗೆ ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಸ್ನ ಒಂದು ದೊಡ್ಡ ಡಿಸ್ಪ್ಲೇ ಸಿಗ್ತಾ ಇರುವಂಥದ್ದು. ಅದು ಕಂಪ್ಲೀಟ್ ಆಗಿ P O L E D display ಒಂದಿಗೆ ಬರ್ತಾ ಇರುವಂಥದ್ದು. ಸಾವಿರದ ಆರುನೂರು ನಿಟ್ಸ್ ಪೀಕ್ ಬ್ರೈಟ್ನೆಸ್ ಒಂದಿಗೆ ಇದು ಬರ್ತಾ ಇದೆ. ನೂರ ನಲವತ್ನಾಲ್ಕು ಹರ್ಟ್ಸ್ ರಿಫ್ರೆಶರ್ ರೇಟ್ ಒಂದಿಗೆ ಬರ್ತಾ ಇರೋದ್ರಿಂದ ತ್ರೀ ಡಿ ಕರ್ವ್ ಡಿಸ್ಪ್ಲೇ ಸಹಿತ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಆಮೇಲೆ ಪ್ರೊಟೆಕ್ಷನ್ಗೆ ಅಂತ Corning Gorilla Glass five protection ಇಲ್ಲಿ ಕೊಟ್ಟಿರುವಂಥದ್ದು. ಸೊ ನೀವೇನಾದರೂ ಡೇ ಟು ಡೇ ಯೂಸಸ್ಗೆ ಆಮೇಲೆ ಮೂವೀಸ್ ನೋಡ್ತೀರಾ ಅಂದರೆ, ಗೇಮಿಂಗ್ ಪರ್ಪಸ್ಗೆ ತಗೋತೀರಾ ಅಂತಂದರೆ ಇದೊಂದು ಬೆಟರ್ ಡಿಸ್ಪ್ಲೇ ಅಂತ ನನಗನ್ಸುತ್ತೆ. ಈ ಮೊಬೈಲ್ ಫೋನ್ ನಿಮಗೆ ಮೂರು ಕಲರ್ ವೇರಿಯಂಟ್ನಲ್ಲಿ ಸಿಗ್ತಾ ಇರುವಂಥದ್ದು. ಫಾರೆಸ್ಟ್ ಬ್ಲೂ, ಮಾರ್ಷ್ಮೆಲೋ ಬ್ಲೂ ಮತ್ತು ಹಾಟ್ ಪಿಂಕ್ ಕಲರ್ನಲ್ಲಿ ಸಿಗ್ತಾ ಇದೆ. ಸೊ ಪಿಂಕ್ ಕಲರ್ ವೇರಿಯಂಟ್ ನೋಡೋಕ್ಕಂತರ ಒಂದು ಬೆಸ್ಟ್ ಲುಕ್ನ ಕೊಡುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಸೊ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅದು ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಈ ಮೊಬೈಲ್ ಫೋನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ Snapdragon seven S generation two ಪ್ರೊಸೆಸರ್ನ ಇಲ್ಲಿ ಕೊಟ್ಟಿರುವಂಥದ್ದು. ಹೌದು, two point four giga hertz clock ಸ್ಪೀಡ್ನಲ್ಲಿ ಇದು ವರ್ಕ್ ಆಗುತ್ತೆ. ಒಂದು ಪವರ್ ಎಫಿಷಿಯನ್ಸಿ ಇರ್ತಕ್ಕಂಥ, ಒಂದು ಹೆವಿ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಪ್ರೊಸೆಸರ್ ಇದಾಗಿರುವಂಥದ್ದು. ಸೊ ಇನ್ ಕೇಸ್ ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಹೆವಿ ವರ್ಕಿಗೆ, ಗೇಮಿಂಗ್ ಪರ್ಪಸ್ಗೆ ಒಂದು ಬೆಸ್ಟ್ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಇದ್ರ ಜೊತೆಗೆ ನಮಗೆ ಹನ್ನೆರಡು ಜಿ ಬಿವರೆಗೂ ರ್ಯಾಮ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಜೊತೆಗೆ two fifty six G B internal storage ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಎಕ್ಸ್ಪಾಂಡ್ ಮಾಡ್ತೀರಾ ಅಂದರೆ ಫೈವ್ ಟ್ವೆಲ್ ಜಿ ಬಿವರೆಗೂ ನೀವು ಆರಾಮಾಗಿ ಎಕ್ಸ್ಪಾಂಡ್ ಸಹಿತ ಇಲ್ಲಿ ಮಾಡ್ಬೋದು. ಇನ್ನು ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಡ್ಯೂಯಲ್ ಕ್ಯಾಮ್ರಾ ಸೆಟಪ್ ನಾವು ಇಲ್ಲಿ ನೋಡ್ಬೋದು. ಒಂದು ಸೋನಿ ಸೆನ್ಸರ್ನ ಇಲ್ಲಿ ಕೊಟ್ಟಿರುವಂಥದ್ದು. ಐವತ್ತು ಎಂ ಪಿ ಸೋನಿ ಸೆನ್ಸರ್ ಜೊತೆಗೆ ಹದಿಮೂರು ಎಂ ಪಿ ಅಲ್ಟ್ರಾವೈಡ್ ಮತ್ತು ಮ್ಯಾಕ್ರೋ ವಿಷನ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಒಂದು ಒಳ್ಳೆಯ ಫೋಟೋಸ್ಗಳು ನೀವು ಆರಾಮಾಗಿ ಇಲ್ಲಿ ಕ್ಯಾಪ್ಚರ್ ಮಾಡ್ಬೋದು. ಇನ್ನು ಫ್ರಂಟ್ನಲ್ಲಿ ಸೆಲ್ಫಿಗಾಗಿ ನಮಗೆ ಮೂವತ್ತೆರಡು ಎಂ ಪಿ ಕ್ಯಾಮ್ರಾವನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಮೇನ್ ಆಗಿ ಬ್ಯಾಟರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನಮಗೆ ಐದು ಸಾವಿರ ಎಂ ಎಚ್ ಬಿಗ್ ಬ್ಯಾಟರಿ ಕೆಪಾಸಿಟಿನ ಕೊಟ್ಟಿರುವಂಥದ್ದು. ಡೇ ಟು ಡೇ ಯೂಸೇಜ್ಗೆ, ಗೇಮಿಂಗ್ ಪರ್ಪಸ್ಗೆ ನೀವು ಹೆವಿ ಯೂಸ್ ಮಾಡ್ತೀರಂದ್ರೆ ಸಹಿತ ಆರಾಮಾಗಿ ನಿಮಗೆ ಒಂದು ದಿವಸ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ಚಾರ್ಜ್ ಮಾಡೋಕ್ಕೆ ಅಂತ ನಮಗೆ ಅರವತ್ತೆಂಟು ವ್ಯಾಟ್ನ ಒಂದು ಟರ್ಬೋ ಪವರ್ ಅಡಾಪ್ಟರ್ ಸಹಿತ ನಮ್ಗೆ ಇಲ್ಲಿ ನಮಗೆ ಕೊಟ್ಟಿರುವಂಥದ್ದು. ಇನ್ನು ಮೊಬೈಲ್ ಫೋನ್ ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನಮಗೆ ಫೈವ್ ಜಿ ಬ್ಯಾಂಡ್ಸ್ ಜೊತೆಗೆ ವೈಫೈ ಸಿಕ್ಸ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಆಂಡ್ರಾಯ್ಡ್ ಫೋರ್ಟೀನ್ ಒಂದಿಗೆ ಬರ್ತಾ ಇದೆ. ಅಪ್ ಟು ಮೂರು ವರ್ಷಗಳ ಕಾಲ ಓ ಎಸ್ ಅಪ್ಗ್ರೇಡೇಷನ್ ಸಹಿತ ಇವರು ಕೊಡ್ತಾ ಇದ್ದಾರೆ. ಜೊತೆಗೆ ನಾಲ್ಕು ವರ್ಷಗಳ ಕಾಲ ಒಂದು ಎಸ್ ಎಂ ಆರ್ ಅಪ್ಡೇಟ್ಸ್ನ ಇಲ್ಲಿ ಕೊಡ್ತಾ ಇರೋದೊಂದು ವಿಶೇಷ ಅಂತ ಹೇಳ್ಬೋದು. ಇನ್ನು I P sixty eight water resistant ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ ಕೇಸ್ ಮಿಸ್ ಆಗಿ ಮೊಬೈಲ್ ಫೋನ್ ಏನಾದರೂ ನೀರಲ್ಲಿ ಬಿದ್ದರೂ ಸಹಿತ ಯಾವುದೇ ರೀತಿ ಇಶ್ಯೂ ಆಗಲ್ಲ. ಸೊ ಇನ್ ಕೇಸ್ ನೀವೇನಾದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಒಂದು ಪ್ರೀಮಿಯಂ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಅದರಲ್ಲೂ ವಿಶೇಷವಾಗಿ ನೀವೇನಾದರೂ ಒಂದು ಒಳ್ಳೆಯ ಕ್ಯಾಮ್ರಾ ಇರ್ತಕ್ಕಂಥ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಒಂದು ಸೋನಿ ಸೆನ್ಸರ್ ಇರೋ ಲೆನ್ಸ್ ಇರೋದ್ರಿಂದ, ಆಮೇಲೆ ಇದರಲ್ಲಿ ನಿಮಗೆ ಮೂವತ್ತೆರಡು ಎಂ ಪಿ ಒಂದು ಸೆಲ್ಫಿ ಕ್ಯಾಮ್ರಾ ಆಪ್ಷನ್ ಇರೋದ್ರಿಂದ ಆ, ಒಂದು ಒಳ್ಳೆಯ ಒಂದು ಕ್ಯಾಮ್ರಾ ಮೊಬೈಲ್ ಫೋನ್ ನೋಡ್ತಕ್ಕಂಥವ್ರಿಗೆ ಇದೊಂದು ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು. ಇನ್ ಕೇಸ್ ಈ ಬಜೆಟ್ನಲ್ಲಿ ಅದು ನೀವು ಸ್ಪೆಷಲಿ ಮೊಟೊರೊಲಾ ಮೊಬೈಲ್ ಫೋನ್ಗಳನ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತು ಅಂದರೆ ಈ ಮೊಬೈಲ್ ಫೋನ್ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ. Thank you for watching. Take care.